ಹಾಯ್ ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ ಕೂಡ ನಿಮ್ಮದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಅಂತ ಹೇಳ್ತಾ, ಪ್ರಥಮ ಸಂಕಲನಾತ್ಮಕ ಪರೀಕ್ಷೆ ಸೆಪ್ಟೆಂಬರ್ 2025ರಲ್ಲಿ ನಡೀತಾ ಇದ್ದಾವೆ. ಸೊ ಇದೇ ತಿಂಗಳಲ್ಲಿ ನಡೀತಕ್ಕಂಥ SA 1 ವಿಷಯದಲ್ಲಿ ವಿಶೇಷವಾಗಿ 4ನೇ ತರಗತಿಯಲ್ಲಿ ನಾವು ಪ್ರಶ್ನೆ ಪತ್ರಿಕೆಗಳನ್ನು ಸಿದ್ಧಪಡಿಸಿದ್ದೀವಿ. 4 ವಿಷಯಗಳಲ್ಲಿ ಕನ್ನಡ, ಇಂಗ್ಲೀಷ್, ಗಣಿತ, ಪರಿಸರ ಅಧ್ಯಯನ. ಸೊ ಪ್ರಶ್ನೆ ಪತ್ರಿಕೆಗಳನ್ನು ಫಸ್ಟಾಗಿ 40% ಸಿಲೆಬಸನ್ನು ತೆಗೆದುಕೊಂಡಿದ್ದೀವಿ. 40 ಅಂಕಗಳ ಲಿಖಿತ ಪರೀಕ್ಷೆಗಳಿದ್ದಾವೆ. ಸೊ ಜೊತೆಗೆ ನಿಮಗೆ ಮೌಖಿಕ ಪರೀಕ್ಷಾ ಪ್ರಶ್ನೆ ಪತ್ರಿಕೆಗಳನ್ನು ಕೂಡ ನಾವು ಕೊಡ್ತಾ ಇದ್ದೀವಿ. ಸೊ 4 ವಿಷಯದಲ್ಲಿರ್ತಕ್ಕಂಥ ಕಡಿಮೆ ಬೆಲೆಗೆ ನಿಮಗೆ PDFಗಳು ಬೇಕು ಅಂದರೆ 9964050759ಗೆ ಜಸ್ಟ್ ವಾಟ್ಸಪ್ಪಲ್ಲಿ ಒಂದು ಮೆಸೇಜ್ ಮಾಡಿ. ಎಲ್ಲ ಕ್ವಶನ್ ಪೇಪರ್ ಲಿಂಕನ್ನು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿದ್ದೀನಿ, ಒಂದ್ಸಾರಿ ಚೆಕ್ ಮಾಡಿ. ನಿಮಗೆ ಸ್ಯಾಟಿಸ್ಫ್ಯಾಕ್ಷನ್ ಆದರೆ ಮಾತ್ರ ನಾವು ಏನು ಮಾಡ್ಬೋದು, ವಾಟ್ಸಪ್ಪಲ್ಲಿ ಕೇವಲ ಮೆಸೇಜ್ ಮಾಡಿ, ಕಾಲ್ಗಳನ್ನು ಮಾಡ್ಲಿಕ್ಕೆ ಹೋಗಬೇಡಿ. ಒಂದ್ಸಾರಿ ವಿಡಿಯೋಗಳನ್ನು ನೋಡಿ. ಬಟ್ ಎಲ್ಲ 4 ವಿಷಯಗಳನ್ನು ನಿಮಗೆ ಕಡಿಮೆ ಬೆಲೆಗಳಲ್ಲಿನೇ ಕೊಡ್ತಾ ಇದ್ದಾರೆ. ಸೊ ಬೆನಿಫಿಟನ್ನು ಪಡ್ಕೊಂಡು 4 ವಿಷಯದಲ್ಲಿ ಲಿಖಿತದ್ದು 40 ಕೊಡ್ತೀವಿ, ಮೌಖಿಕದನ್ನು 10 ಅಂಕದ ಪ್ರಶ್ನೆ ಪತ್ರಿಕೆಯನ್ನು ಕೀ ಆನ್ಸರ್ ಜೊತೆಗೇನೆ ಶೇರ್ ಮಾಡ್ತೀನಿ. ಸೊ ಯಾರಿಗೆಲ್ಲ ಇಷ್ಟ ಇದೆ ಅನ್ನೋರು 4ನೇ ತರಗತಿಯ ಎಲ್ಲ ವಿಷಯಗಳಿಗಾಗಿ LBA ಆಧಾರಿತವಾಗಿದ್ದಾವೆ. ಪ್ರತಿಯೊಂದು ಪ್ರಶ್ನೆಯನ್ನು LBA ಆಧಾರಿತವಾಗಿಯೇ ತೆಗೆದುಕೊಂಡಿದ್ದೀವಿ, ಯಾವುದೇ ರೀತಿಯಾಗಿರ್ತಕ್ಕಂಥ ಸಂದೇಹ ಬೇಡ. ಆಮೇಲೆ ಇಲಾಖೆಯ ನಿಯಮದ ಪ್ರಕಾರ 40ರಷ್ಟು ಪಠ್ಯಕ್ರಮವನ್ನು ಆರಿಸಿಕೊಂಡಿದ್ದೀವಿ. ಆಮೇಲೆ 40 ಅಂಕಗಳ ಲಿಖಿತ, 10 ಅಂಕದ ಮೌಖಿಕ ಪರೀಕ್ಷೆ. ಸೊ ಫಸ್ಟ್ ಆ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕ್ಗಳನ್ನು ಸಜೆಸ್ಟ್ ಮಾಡಿರ್ತಕ್ಕಂಥ ನೋಡಿಕೊಂಡು ತಾವುಗಳು ಅವುಗಳನ್ನು ಪರ್ಚೇಸ್ ಮಾಡ್ಬೋದು. 4 ವಿಷಯಗಳನ್ನ ಕಡಿಮೆ ಬೆಲೆಯಲ್ಲಿ ನಿಮಗೆ ಕೊಡ್ತೀವಿ. ಸೊ ಅವುಗಳನ್ನು ಖಂಡಿತವಾಗಿ ಯೂಸ್ ಮಾಡಿ ಅಂತ ಹೇಳ್ತಾ ಇಲ್ಲಿಯವರೆಗೆ ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು ಸ್ನೇಹಿತರೆ. ಸಿಗ್ತೀನಿ ಹೊಸ ವಿಡಿಯೋದಲ್ಲಿ. ಬಾಯ್.